ಶಿಕ್ಷಣದ ಹೆಸರಲ್ಲಿ ಮೌಢ್ಯದ ನರ್ತನ. ಮುತ್ತಗಿ ಗ್ರಾಮದ ಶಾಲೆಯಲ್ಲಿ ಮಕ್ಕಳ ಕೈಗೆ ಪುಸ್ತಕದ ಬದಲು ಬೇವಿನ ತಪ್ಪಲು. ಸಾಂಸ್ಕೃತಿಕ ಕಾರ್ಯಕ್ರಮವೋ ಅಥವಾ ಮೌಢ್ಯಕ್ಕೆ ಹಚ್ಚಿದ ದೀಪವೋ? ವಿಜಯಪುರ ಜಿಲ್ಲೆಯ ಶಾಲೆಗೆ ಅಂಟಿದ ಕಳಂಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಕ್ಕೆ ಮುತ್ತಗಿ ಶಾಲೆಯಿಂದ ಕೊಡಲಿ ಪೆಟ್ಟು. ಅಕ್ಷರ ಕಲಿಸಿ ಅರಿವು ಮೂಡಿಸಬೇಕಾದ ಶಾಲೆಯ ಅಂಗಳದಲ್ಲಿ ಇಂದು ಅಜ್ಞಾನದ ಅಟ್ಟಹಾಸ ನಡೆದಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ಗೌರಿಶಂಕರ್ ಕಾನ್ವೆಂಟ್ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಹೆಸರಲ್ಲಿ ದಲಿತ ಮತ್ತು ಶೋಷಿತ ವರ್ಗಗಳ ಮಕ್ಕಳನ್ನ ಮೌಢ್ಯದ ಕೂಪಕ್ಕೆ ದೂಡುವ ಪ್ರಯತ್ನ ನಡೆದಿದೆ. ಜ್ಞಾನದ ದೇಗುಲವಾಗಬೇಕಾಗಿದ್ದ ಶಾಲೆಯಲ್ಲಿ ದೇವದಾಸಿ ಪದ್ಧತಿಯನ್ನ ಬಿಂಬಿಸುವ ನೃತ್ಯಗಳು, ಮೈಮೇಲೆ ದೇವರು ಬಂದಂತೆ ನಟಿಸುವ ಅಮಾನವೀಯ ದೃಶ್ಯಗಳು ಕಂಡುಬಂದಿವೆ. ಇದು ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ. ನೋಡಿ ಈ ದೃಶ್ಯಗಳನ್ನ. ಇವರ ಕೈಯಲ್ಲಿ ಪೆನ್ನು ಇರಬೇಕಾಗಿತ್ತು, ಪುಸ್ತಕ ಇರಬೇಕಾಗಿತ್ತು. ಆದ್ರೆ ಈ ಶಾಲೆಯ ಶಿಕ್ಷಕರು ಮಕ್ಕಳ ಕೈಗೆ ಬೇವಿನ ತಪ್ಪಲು ನೀಡಿ ಮೈಮೇಲೆ ದೆವ್ವ ಭೂತ ಬಂದಂತೆ ಕುಣಿಯಲು ಪ್ರೇರೇಪಿಸಿದ್ದಾರೆ. ಇದು ಸಾಂಸ್ಕೃತಿಕ ಕಾರ್ಯಕ್ರಮವೇ ಅಥವಾ ಮಕ್ಕಳನ್ನ ಅಂಧಕಾರಕ್ಕೆ ದೂಡುವ ಹುನ್ನಾರವೇ? ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳು ಕಲಿಯಬೇಕು ಅಂತ ಹೋರಾಡಿದ್ರು. ಅಂಬೇಡ್ಕರ್ ಅವರು ಶಿಕ್ಷಣ ಎನ್ನುವುದು ಸಿಂಹಿಣಿಯ ಹಾಲು ಎಂದರು. ಆದ್ರೆ ಈ ಶಾಲೆಯಲ್ಲಿ ಹಳೆಯ ಕಾಲದ ಶೋಷಿತ ಪದ್ಧತಿಯನ್ನ ಮತ್ತೆ ಮಕ್ಕಳ ಮನಸ್ಸಲ್ಲಿ ಬಿತ್ತಲಾಗ್ತಾ ಇದೆ. ನೃತ್ಯದ ಹೆಸರಲ್ಲಿ ಹೆಣ್ಣು ಮಗುವಿನ ಕತ್ತು ಕಡಿಯುವ ನಾಟಕವಾಡುವುದು ಎಂತಹ ವಿಕೃತಿ! ಆ ಪುಟ್ಟ ಮಗುವಿನ ಮಾನಸಿಕ ಬೆಳವಣಿಗೆ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಬಹುದು ಎಂಬ ಕನಿಷ್ಠ ಜ್ಞಾನವೂ ಇಲ್ಲಿನ ಗುರುಗಳಿಗಿಲ್ವಾ? ಶಿಕ್ಷಣ ಸಂಸ್ಥೆಗಳು ಸಂವಿಧಾನದ ಆಶಯದಂತೆ ವೈಜ್ಞಾನಿಕ ಮನೋಭಾವವನ್ನ ಬೆಳೆಸಬೇಕು. ಆದರೆ ಮುತ್ತಗಿಯ ಈ ಶಾಲೆಯಲ್ಲಿ ಮೌಢ್ಯವೇ ಮೆರೆದಾಡ್ತಾ ಇದೆ. ಕೆಮಿಕಲ್ ಮಿಶ್ರಿತ ಬಣ್ಣವನ್ನ ಮಕ್ಕಳ ಮುಖಕ್ಕೆ ಹಚ್ಚಿ ಅವರ ಆರೋಗ್ಯದ ಜೊತೆ ಚೆಲ್ಲಾಟವಾಡಲಾಗ್ತಾ ಇದೆ. ಗ್ರಂಥಾಲಯದ ಮುಂದೆ ನಿಲ್ಬೇಕಾದ ಮಕ್ಕಳನ್ನ ದೇವಸ್ಥಾನದ ಮುಂದೆ ಭಿಕ್ಷುಕರನ್ನಾಗಿ ಮಾಡುವ ಇಂತಹ ಸಂಸ್ಕೃತಿ ನಮಗೆ ಬೇಕಾ? ಇದು ಕೇವಲ ಒಂದು ನೃತ್ಯವಲ್ಲ, ಇದು ಒಂದು ವರ್ಗದ ಜನರ ಮೇಲೆ ನಡೆಯುತ್ತಿರುವ ವ್ಯವಸ್ಥಿತ ಮಾನಸಿಕ ದೌರ್ಜನ್ಯ. Rashtra Kranti News ಈ ಮೂಲಕ ಶಿಕ್ಷಣ ಇಲಾಖೆಯನ್ನ ಪ್ರಶ್ನಿಸುತ್ತಿದೆ. ಇಂತಹ ಶಾಲೆಯ ವಿರುದ್ಧ ಕ್ರಮ ಯಾವಾಗ?
ಇದು ಜ್ಞಾನೋದಯ ಕಾಲ. ಜ್ಞಾನದೀಪ ಹಚ್ಚಬೇಕಾದವರೇ ಕತ್ತಲೆ ಹರಡುತ್ತಿರುವುದು ದುರಂತ. ಈ ಕುರಿತು ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಣ ಇಲಾಖೆ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ರೆ ಈ ಮಕ್ಕಳ ಭವಿಷ್ಯ ಮೌಢ್ಯತೆ ಕತ್ತಲಲ್ಲಿ ಕಳೆದು ಹೋಗೋದ್ರಲ್ಲಿ ಸಂಶಯವಿಲ್ಲ. ನಮ್ಮ Rashtra Kranti News ನ ವರದಿ ಕಂಡ ಮೇಲಾದ್ರೂ ಶಿಕ್ಷಣ ಇಲಾಖೆ ಆ ಶಾಲೆಯ ಹೆಚ್ಎಂ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಎಂಬುದನ್ನ ಕಾದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. Rashtra Kranti News, ನಾವು ನಿಮ್ಮೊಂದಿಗೆ.